Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಸಂಜೆ ಬಂದುಬಿಟ್ಟು ಟೈಮು 6 ಗಂಟೆ ಆಗಿದೆ. ನಾನು ಇವಾಗ ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿದರೆ, ಇವತ್ತು ನಮ್ಮದು ರಿಲೇಟಿವ್ ಅಂದರೆ ನಮ್ಮ ಮನೆಯವ್ರದ್ದು ಫ್ರೆಂಡು, ಅವ್ರ ಮಿಸ್ಸಸ್ ನನಗೂ ಫ್ರೆಂಡು, ಹಾಗೆ ರಿಲೇಟಿವ್ ಆಗಬೇಕು. ಅವ್ರದ್ದು ಮನೆಯವ್ರದ್ದು ಬರ್ಡೇ ಇದೆ, ಹಾಗಾಗಿ ಬನ್ನಿ ಅಂತ ಕರೆದಿದ್ರು. ಅಂದರೆ ನಾವು ಅವ್ರ ಮನೆಗೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಬನ್ನಿ ಇವತ್ತು ಹೇಗೂ ಬರ್ಡೇ ಇತ್ತಲ್ವ, ಹಾಗಾಗಿ ಇವತ್ತೇ ಬನ್ನಿ ಅಂತ ಹೇಳಿ ಕರೆದಿದ್ರು. ಹಾಗಾಗಿ ಹೊರಟಿದ್ದೀವಿ. ನಮ್ಮೂರು ರೋಡ್ ನೋಡಿ ಇವಾಗ ಚೆನ್ನಾಗಾಗಿದೆ, ಸಿಕ್ಕಾಬಟ್ಟೆ ಹಾಳಾಗೋಗಿತ್ತು. ಇವಾಗ ಒಂದು 5 ಡೇಸ್ ಆಯ್ತಂತೆ ರೆಡಿಯಾಗಿ. ನಾನು ಬಂದಿರಲಿಲ್ಲ ಈ ಕಡೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಫಸ್ಟ್ ಹೋಗಿದ್ದು ನರ್ಸರಿಗೆ ಹೋದ್ವಿ. ಹಾಗೆ ಅಲ್ಲಿಂದ ನನ್ನ ಮಗಳಿಗೆ ಒಂದು ಬ್ಲ್ಯಾಕ್ ಕಲರ್ ಲೆಗ್ಗಿನ್ ಬೇಕಿತ್ತು, ನಮ್ಮೂರಲ್ಲಿ ಇರಲಿಲ್ಲ, ಸಿಗಲಿಲ್ಲ. ನಮ್ಮ ಶಾಪಲ್ಲಿ ಇತ್ತು, ಆದರೆ ಸೈಜು ಚಿಕ್ಕದಾಗ್ಬಿಡ್ತು. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಬೇಕು ಅಂತೇಳಿ ತೊಗೊಳ್ಳೋಣ ಅಂತ ಹೋದ್ವಿ. ಒಂದು ಎರಡು ಅಂಗಡಿಗೆ ಹೋದ್ವಿ, ಇರಲಿಲ್ಲ. ಇಲ್ಲಿ ಮಾಮೂಲಿ ಯಾವತ್ತೊಂದು ರೆಡ್ ತೊಗೊಂಡೋಗಿದ್ವಿ, ಅದಕ್ಕೋಸ್ಕರ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಅಲ್ಲಿ ನೋಡಿದರೆ ಬ್ಲ್ಯಾಕ್ ಕಲರ್ ಸಿಗಲಿಲ್ಲ, ಅದಕ್ಕೆ ಅವ್ರು ನೋಡಿ ನೋಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ಸಿಗಲಿಲ್ಲ ಅಲ್ಲ, ಮತ್ತೆ ಎಲ್ಲಿ ಹುಡ್ಕಕ್ಕೆ ಹೋಗೋದು ಅಂತ ಹೇಳಿ ಬ್ಲೂ ತಗೋ ಅಂತ ಹೇಳಿದ್ವಿ. ಅದು ಅಂದರೆ ಒಳಗಡೆ ಹಾಕೋಕ್ಕೆ, ಅವಳಿಗೆ ಯಕ್ಷಗಾನ ಪ್ರೋಗ್ರಾಮ್ ಇದೆ ಅಲ್ವಾ ಸ್ಕೂಲ್ ಡೇಗೆ, ಹಾಗಾಗಿ ಒಳಗಡೆ ಹಾಕೋಕ್ಕೆ. ಅಲ್ಲಿಂದ ನಾವು ಬಂದು ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಪಾನಿಪುರಿ ತಿನ್ಕೊಂಡು ಹಾಗೆ ಫ್ರೂಟ್ಸ್ ತೊಗೊಂಡು ಇವಾಗ ಮಕ್ಳಿಗೆ ಚಾಕ್ಲೇಟ್ ತಗೊಂಡೋಗೋಣ ಅಂತ ಹೇಳಿ ಬಂದಿದ್ವಿ. ಹಾಗೆ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತೊಗೊಂಡೆ. ನನ್ನ ಮಗಳಂತೂ ಅದು ಬೇಕು ಇದು ಬೇಕು ಕೇಳಿದ್ದೆಲ್ಲ ಬೇಕು ಅವಳಿಗೆ. ಅಲ್ಲಿಂದ ಚಾಕ್ಲೇಟ್ ತೊಗೊಳ್ತಾ ಇದ್ದೀನಿ, ಐಸ್ ಕ್ರೀಮ್ ಕೊಡಿಸು ಅಂತ ಹೇಳಿದ್ಲು. ಹಾಗಾಗಿ ಐಸ್ ಕ್ರೀಮ್ ತೊಗೊಂಡು ಇವಾಗ ಬಂದ್ವಿ. ಅವ್ರ ಮಗಳು ನೋಡಿ ಅಷ್ಟು ಬೇಗ ಒಡ್ಬಂದ್ಲು ನಾವು ಬರೋದು ನೋಡಿಕೊಂಡು. ಇದು ನಮ್ಮ ಚಿಟ್ಟೆ, ಅಂದರೆ ಅವಳ ನೇಮ್ ಕರೆಯೋದು ನಾವು ಚಿಟ್ಟೆ ಅಂತ ಕರೆಯೋದು. ಆಗ ಮೇಲ್ಗಡೆ ಮನೆ, ನಾವು ಇಲ್ಲಿ ಫಸ್ಟ್ ಟೈಮ್ ಅವ್ರ ಮನೆಗೆ ಬಂದಿದ್ದು, ಹಾಗಾಗಿ ಅವ್ರ ಮನೆ ಇರೋದು ಮೇಲೆ ಅಲ್ಲಿಗೆ ಬಂದ್ವಿ. ನನ್ನ ತಂಗಿ ಯಾವಾಗ ಹೆಚ್ಚಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ಲು, ಒಂದು ಕಾಲು ಗಂಟೆ ಮುಂಚೆ ಅವ್ರು ಬಂದರು. ಅವರು ಚಿಕ್ಕಮಂಗ್ಳೂರು ಹೋಗಿ ಅಲ್ಲಿ ಏನೋ ಕೆಲಸ ಮುಗಿಸ್ಕೊಂಡು ಬಂದರು. ಇವರೇ ನೋಡಿ ಪ್ರಿಯಾ ಅಂತ ಹೇಳಿ, ಇವ್ರದ್ದು ಹಸ್ಬೆಂಡ್ದೇ ಬರ್ಡೇ ಇರೋದು ಇವತ್ತು. ಸ್ಪೆಷಲ್ ಏನಂದರೆ ಬಿರಿಯಾನಿ ಮಾಡ್ತಾ ಇದ್ದಾರೆ. ನೋಡಬೇಕು ಏನೇನು ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ನರ್ಸರಿಯಿಂದ ಯಾವ ಗಿಡ ತಂದೆ ಅಂತ ತೋರಿಸ್ತೀನಿ ಬನ್ನಿ. ಇವೆರಡು ಗಿಡ ತೊಗೊಂಡೆ. ಯಾಕೆ ಈ ಥರ ಪ್ಲ್ಯಾನಿಂಗ್ ಇತ್ತು ಅಂದರೆ, ಏನಾದರೂ ಗಿಡಗಳನ್ನ ಕೊಟ್ಟರೆ ಅದನ್ನು ನೋಡ್ತಾ ಇರುವಾಗ ಓ ಅವ್ರು ಕೊಟ್ಟಿದ್ದು ಅನ್ನೋದು ನೆನಪು ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಆ ಗಿಡನ ತೊಗೊಳೋಣ ಅಂತ ಹೇಳಿ ನಮ್ಮ ಮನೆಯವ್ರದ್ದು ಐಡಿಯಾ. ನಾವೇನೋ ಬೇರೆ ತೊಗೊಳ್ಳೋಣ ಅಂದ್ಕೊಂಡಿದ್ವಿ, ಅವ್ರ ಗಿಡನೇ ಕೊಡೋಣ, ಅದು ಅದರ ನೆನಪಿಗಿರುತ್ತೆ ಅಂತ ಹೇಳಿ ತೊಗೊಂಡ್ವಿ. ನನ್ನ ಮಗ ಅಂತೂ ಅವನಿಗೆ ಕೈಯಲ್ಲಿ ಆಗಲಿಲ್ಲ ಅಂದರೆ ನೋಡಿ ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾನೆ ಅಂತ, ಅದನ್ನಂತೂ ಬಿಡ್ತಾ ಇಲ್ಲ. ಇವನು ನನ್ನ ತಂಗಿ ಮಗ, ಅವನಿಗೂ ಅಷ್ಟೇ ಬಿಡ್ತಾ ಇಲ್ಲ, ಮುಟ್ಟಕ್ಕೆ ಬಿಡ್ತಾ ಇಲ್ಲ, ತುಂಬ ಹಠ ಮಾಡ್ತಿದ್ದ. ಅಷ್ಟೊತ್ತಿಗೆ ಟೈಮ್ ಬಂದು ಇವಾಗ 9 o'clock ಆಯಿತು. ಅಣ್ಣ ಬಂದರು, ಇವಾಗ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕೇಕ್ ಕಟ್ ಮಾಡ್ತಾಯಿದ್ವಿ. ಮಾಮೂಲಿ ಅಂದರೆ ವರ್ಷ ವರ್ಷ ಅವರು ಸಿಂಪಲ್ ಕೇಕ್ ಕಟ್ ಮಾಡೋದಷ್ಟೇ, ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ. ಈ ಸಲ ಹೇಗಿದ್ರು ನಾವು ಹೋಗಿರಲಿಲ್ಲ ಅವ್ರ ಮನೆಗೆ ಅಲ್ವಾ, ಹಾಗಾಗಿ ಕರೆದಿದ್ರು, ಹಾಗಾಗಿ ಹೋದ್ವಿ. ತುಂಬ ಖುಷಿ ಆಯಿತು. ಮಗ ನೋಡಿ ಕೇಕ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಹತ್ರ ಹೋಗಿ ಕುತ್ಕೊಂಡಿದ್ದಾನೆ, ಇಲ್ಲ ಅಂದರೆ ಹಾಗೆಲ್ಲ ಹೋಗಿ ಕುತ್ಕೊಳ್ಳಲ್ಲ ಅವನು. ಕೇಕಿಗೋಸ್ಕರ ಹೋಗಿ ಕುತ್ಕೊಂಡಿರೋದು ಅವನು. ಫಸ್ಟಿಂದನೂ ಹೇಳ್ತಾ ಇದ್ದ ಕೇಕು ಕೇಕು ಅಂತ ಹೇಳಿ. ಇವರು ಅಪ್ಪ ಇವ್ರ ಮಗಳು, ಅವ್ರ ಮಗಳು ಚಿಟ್ಟೆ ಅಂತ. ಹಾಗೆ ಇವತ್ತು ಸ್ಪೆಷಲ್ ಏನು ಮಾಡಿದರು ಅಂತ ಹೇಳಿದರೆ ಪೋರ್ಕು ಹಾಗೆ ಚಿಕನ್ ಎಲ್ಲ ಮಾಡಿದರು, ಬಿರಿಯಾನಿ ಮಾಡಿದರು. ನೋಡಿ, ಡ್ರಿಂಕ್ಸ್ ಮಾಡೋರೆಲ್ಲ ಮಾಡಿಕೊಂಡ್ರು, ನಾವೆಲ್ಲ ಊಟ ಮಾಡ್ಕೊಳ್ತಾ ಇದ್ವಿ. ಬಿರಿಯಾನಿನೂ ಅಷ್ಟೇ ತುಂಬ ಟೇಸ್ಟ್ ಚೆನ್ನಾಗಾಗಿತ್ತು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 1:30 ಆಯಿತು, ಹೊರಡೋಷ್ಟೊತ್ತಿಗೆ ಟೈಮ್ ಆಗೋಯಿತು. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.